Hi friends, welcome to Kannada tech Maahiti YouTube channel. Friends, ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸೂಪರ್ ಆದಂಥ ಒಂದು ರಿಂಗ್ ಟೂನ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಈ ಒಂದು ರಿಂಗ್ ಟೂನ್ ಆ್ಯಪ್ನಲ್ಲಿ ನೀವು ಇಷ್ಟಪಡುವಂಥ ತುಂಬಾ ರಿಂಗ್ ಟೂನ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ನೀವು ನಿಮ್ಮ ಒಂದು ಮೊಬೈಲ್ನಲ್ಲಿ ದಿನಾಲೂ ರಿಂಗ್ ಟೂನ್ಗಳನ್ನು ಚೇಂಜ್ ಮಾಡೋರಾಗಿದ್ದರೆ ಒಮ್ಮೆ ಈ ಒಂದು ಆ್ಯಪನ್ನು ಯೂಸ್ ಮಾಡಿ, ಖಂಡಿತ ನಿಮಗೆ ಈ ಒಂದು ಆ್ಯಪ್ನಲ್ಲಿರುವ ರಿಂಗ್ ಟೂನ್ಗಳು ತುಂಬಾ ಇಷ್ಟ ಆಗುತ್ತೆ. ನೀವು ಇಲ್ಲಿ ಈಸಿಯಾಗಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಮೊಬೈಲ್ನಲ್ಲಿ ಸುಲಭವಾಗಿ ಸೆಟ್ ಮಾಡ್ಕೋಬೋದು. ಹಾಗಾದರೆ ಈ ಒಂದು ಅಪ್ಲಿಕೇಶನ್ ಯಾವುದು ಅಂತ ನನಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಓಕೆ ಮಾಡಿ, ಹಾಗೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಇಲ್ಲಿ ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಒಂದು ಸಣ್ಣದಾದ ಕಾಮೆಂಟ್ ಹಾಕಿ, ಈ ಒಂದು ವಿಡಿಯೋಗೆ ಸಂಬಂಧಪಟ್ಟ ಕಾಮೆಂಟ್ ಹಾಕಿ ನಮಗೆ ಸೆಂಡ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಒಂದು ರಿಂಗ್ ಟೂನ್ ಆ್ಯಪ್ ಯಾವುದು ಅಂತ ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಿಮ್ಮ ಒಂದು ಮೊಬೈಲ್ನಲ್ಲಿ ಸುಲಭವಾಗಿ ರಿಂಗ್ ಟೂನ್ಗಳನ್ನು ಸೆಟ್ ಮಾಡೋಕೆ ಈ ಒಂದು ಅಪ್ಲಿಕೇಶನ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಈ ಒಂದು ಅಪ್ಲಿಕೇಶನ್ ಹೆಸರು ರಿಂಗ್ ಟೂನ್ ಆಲ್ ಅಂತ. ಇದು ನಿಮಗೆ ಪ್ಲೇಸ್ಟೋರಲ್ಲಿ ಕೂಡ ಸಿಗುತ್ತೆ. ಓಕೆ, ಈ ಒಂದು ಅಪ್ಲಿಕೇಶನ್ನ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಅಪ್ಲಿಕೇಶನ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ನಾನೀಗ ಈ ಒಂದು ಅಪ್ಲಿಕೇಶನ್ನ ಓಪನ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಈ ಒಂದು ಅಪ್ಲಿಕೇಶನ್ ಇಲ್ಲಿ ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಅಪ್ಲಿಕೇಶನ್ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ ನಿಮಗೆ ರಿಂಗ್ ಟೋನ್ಸ್ಗಳು ಸಿಗುತ್ತೆ, ಹಾಗೆ ಇಲ್ಲಿ ವಾಲ್ಪೇಪರ್ಸ್ಗಳು ಕೂಡ ಸಿಗುತ್ತೆ, ಹಾಗೆ ಇಲ್ಲಿ ಕಾಲರ್ ಸ್ಕ್ರೀನ್ ಕೂಡ ಸಿಗುತ್ತೆ. ಇದ್ರ ಬಗ್ಗೆ ಎಲ್ಲ ಎಲ್ಲದಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟಿಗೆ ಇಲ್ಲಿ ರಿಂಗ್ ಟೋನ್ಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ನನಗೆ ಓಕೆ ಮಾಡಿದಾಗ ನೀವು ಇಲ್ಲಿ ನೋಡ್ಬೋದು ಕೆಳಗಡೆ ಟಾಪ್ ಟ್ವೆಂಟಿ ರಿಂಗ್ ಟೋನ್ಸ್ ಅಂತ ಇದೆ. ಇದ್ರ ಕ್ಯಾಟಗರಿ ಮೇಲೆ ಓಕೆ ಮಾಡ್ತೀನಿ. ಇಲ್ಲಿ ನೀವು ನೋಡ್ಬೋದು ಟಾಪಲ್ಲಿರುವ ರಿಂಗ್ ಟೋನ್ಸ್ಗಳು, ಹಾಗೆ ಟಾಪ್ ಸಾಂಗ್ಸ್, ಹಾಗೆ ಮೋಸ್ಟ್ ಡೌನ್ಲೋಡೆಡ್ ಎಲ್ಲ ರಿಂಗ್ ಟೋನ್ಗಳು ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ಮೇಲಿಂದ ಕೆಳಗಡೆ ಹೋಗ್ತಾ ಇದ್ದಂಗೆ ನೀವು ಯಾವುದೇ ಒಂದು ರಿಂಗ್ ಟೋನ್ಗಳನ್ನು ಚೆಕ್ ಮಾಡ್ಬೋದು. ಇಲ್ಲಿ ಮೋಸ್ಟ್ ಡೌನ್ಲೋಡ್ ಅಂತ ಈ ಒಂದು ಆಪ್ಷನ್ ಮೇಲೆ ನನಗೆ ಓಕೆ ಮಾಡ್ತೀನಿ. ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ತುಂಬ ಜನರು ಇಷ್ಟಪಟ್ಟ ರಿಂಗ್ ಟೋನ್ಗಳು ಇದಾಗಿರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಇಲ್ಲಿರುವ ಯಾವುದೇ ಒಂದು ರಿಂಗ್ ಟೋನ್ಗಳನ್ನು ಕೂಡ ನೀವು ಇಲ್ಲಿ ಸುಲಭವಾಗಿ ಡೌನ್ಲೋಡ್ ಮಾಡ್ಬೋದು. ಈ ಒಂದು ರಿಂಗ್ ಟೋನ್ ಮೇಲೆ ನೀವು ಇಲ್ಲಿ ಓಕೆ ಮಾಡಬೇಕಾಗುತ್ತೆ. ಓಕೆ ಮಾಡಿದಾಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ರಿಂಗ್ ಟೋನ್ ಐಕಾನ್ ಇದೆ ನೋಡಿ. ಹಾಗೆ ಇಲ್ಲಿ ಅಲಾರಾಮ್ ಕೂಡ ಸೆಟ್ ಮಾಡ್ಬೋದು, ನೋಟಿಫಿಕೇಶನ್ ಕೂಡ ಸೆಟ್ ಮಾಡ್ಬೋದು, ಹಾಗೆ ಪ್ರತ್ಯೇಕ ಕಾಂಟ್ಯಾಕ್ಟ್ ಕೂಡ ನೀವು ಇಲ್ಲಿ ಸೆಟ್ ಮಾಡ್ಬೋದು. ಇಲ್ಲಿ ರಿಂಗ್ ಟೋನ್ ಅಂತ ಇದೆ ನೋಡಿ, ಇದ್ರ ಮೇಲೆ ನಾನೀಗ ಓಕೆ ಮಾಡ್ತೀನಿ. ಓಕೆ ಮಾಡಿದಾಗ ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಒಂದೇ ಕ್ಲಿಕ್ಕಲ್ಲಿ ಇದು ನಮ್ಮ ಒಂದು ಫೋನಲ್ಲಿ ಸೆಟ್ ಆಗಿದೆ. ಈಗ ನಿಮಗೆ ಯಾರಾದರೂ ಒಂದು ಕಾಲ್ ಬಂದಾಗ ಈ ಒಂದು ರಿಂಗ್ ಟೋನ್ ನಿಮಗೆ ಕೇಳುತ್ತೆ. ಹಾಗೆ ಇನ್ನು ನೀವಿಲ್ಲಿ ವಾಲ್ಪೇಪರ್ಸ್ಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ತುಂಬಾ ಎಚ್ ಡಿ ಕ್ವಾಲಿಟಿಯಲ್ಲಿರುವಂಥ ವಾಲ್ಪೇಪರ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಮೇಲಿಂದ ಇಲ್ಲಿ ಕೆಳಗಡೆ ಹೋಗ್ತಾ ಇದ್ದಂಗೆ ನೀವು ಯಾವುದೇ ಒಂದು ವಾಲ್ಪೇಪರ್ಗಳನ್ನು ನೀವು ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಮೊಬೈಲ್ನಲ್ಲಿ ಒಂದೇ ಕ್ಲಿಕ್ಕಲ್ಲಿ ನೀವು ಇಲ್ಲಿ ಸೆಟ್ ಮಾಡ್ಬೋದು. ಹಾಗೆ ಇಲ್ಲಿ ಕಾಲರ್ ಸ್ಕ್ರೀನ್ ಅಂತ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಿಮಗೆ ಯಾರಾದರೂ ಒಂದು ಕಾಲ್ ಬಂದಾಗ ತುಂಬಾ ಸ್ಟೈಲಿಶ್ ರೀತಿಯಲ್ಲಿ ಕಾಣಬೇಕು, ನೋಡಿದವರು ತುಂಬಾ ಇಷ್ಟಪಡಬೇಕು, ಆ ರೀತಿಯ ಒಂದು ಕಾಲರ್ ಸ್ಕ್ರೀನ್ ಕೂಡ ನಿಮಗೆ ಇಲ್ಲಿ ಈ ಒಂದು ಅಪ್ಲಿಕೇಶನಲ್ಲಿ ಸಿಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಸ್ಟೈಲಿಶ್ ರೀತಿಯಂಥ ಒಂದು ಕಾಲರ್ ಸ್ಕ್ರೀನ್ಗಳು ನಿಮಗೆ ಇಲ್ಲಿ ಕಾಣಲಿ ಸಿಗುತ್ತೆ. ತುಂಬಾ ಇಷ್ಟ ಆಗುತ್ತೆ. ಈ ಒಂದು ಅಪ್ಲಿಕೇಶನ್ನ ಒಮ್ಮೆ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡಿ, ಖಂಡಿತ ನಿಮಗೆ ಈ ಒಂದು ಅಪ್ಲಿಕೇಶನ್ ಇಷ್ಟ ಆಗುತ್ತೆ.